Chikkamagaluru ತಾಲೂಕಿನ ಹಿರೇಕೊಳಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ HDThammaiah ಶಂಕುಸ್ಥಾಪನೆ ನೆರವೇರಿಸಿದರು. ಸರ್ಕಾರವು ಪಂಚ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನದ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದು, ಹಿರೇಕೊಳಲೆ ಗ್ರಾಮ ಪಂಚಾಯತ್ನ ಕಾಂಕ್ರೀಟ್ ರಸ್ತೆ, ಸಮುದಾಯದ ಭವನ ಸೇರಿದಂತೆ ಒಟ್ಟು 90 ಲಕ್ಷಗಳನ್ನು ಮಂಜೂರು ಮಾಡಲಾಗಿದೆ ಅಂತ ಮಾಹಿತಿ ನೀಡಿದರು.
ಇವತ್ತು ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ 25 ಕೋಟಿ ವಿಶೇಷ ಅನುದಾನವನ್ನು ನೀಡಿದ್ದು, ಅದರಲ್ಲಿ 15 ಕೋಟಿ ಗ್ರಾಮಾಂತರ ಭಾಗಗಳಿಗೆ ರಸ್ತೆಗಳಿಗೆ ಕೊಟ್ಟಿದ್ದಾರೆ. ಪ್ರತಿ ಪಂಚಾಯಿತಿಗೆ 30ರಿಂದ 40 ಲಕ್ಷ ರೂಪಾಯಿ ಅನುದಾನವನ್ನು ನಾವು ಮೀಸಲಿಟ್ಟಿದ್ದೇವೆ. ಅದರಲ್ಲಿ ಇವತ್ತು 20 ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ಒಂದು ಹಿರೇಕೊಳಲೆ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆಗೆ ಶಂಕುಸ್ಥಾಪನೆಯನ್ನು ಮಾಡಿದ್ದು. ಬಹುಶಃ ಇದು ನಾವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ 1.5 ವರ್ಷಗಳ ನಂತರ ಅಭಿವೃದ್ಧಿಯ ಕಡೆ ಹೆಚ್ಚು ಆದ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಮೊದಲು ನಾವು ನಮ್ಮ ಸರ್ಕಾರ ಏನು ಘೋಷಣೆ ಮಾಡಿದರು 5 ಗ್ಯಾರಂಟಿಯನ್ನು ಒಂದು ವರ್ಷದೊಳಗಡೆ ಸರಿಯಾದ ರೀತಿಯಲ್ಲಿ ಅನುಷ್ಠಾನಕ್ಕೆ ತಂದು ಜಾರಿಗೊಳಿಸುವ ಕೆಲಸವನ್ನು ನಾವು ಮಾಡ್ತಾಯಿದ್ವಿ. ಬಡ ಹೆಣ್ಣುಮಕ್ಕಳು ಕುಟುಂಬದ ಯಜಮಾನಿಗೆ 2,000 ರೂಪಾಯಿ, ಉಚಿತವಾದಂಥ ಬಸ್ ವ್ಯವಸ್ಥೆ, ಉಚಿತವಾದ ವಿದ್ಯುತ್ ವ್ಯವಸ್ಥೆ, ಅನ್ನಭಾಗ್ಯ ಯೋಜನೆ ಕೊಡ್ತಾಯಿದ್ವಿ. ಈಗ ಅಭಿವೃದ್ಧಿ ಕಡೆಯೂ ಗಮನ ಹರಿಸಿದ್ದು, ಈಗಾಗಲೇ ಇವತ್ತು 20 ಲಕ್ಷ ರೂಪಾಯಿ ವೆಚ್ಚದ ಕಾಂಕ್ರೀಟ್ ರಸ್ತೆನ ಗುದ್ದಲಿ ಪೂಜೆ ಮುಖಾಂತರ ಪ್ರಾರಂಭ ಮಾಡಿದ್ದೇವೆ. ಬಹುಶಃ ಈಗ ಹೇಳಿದ್ನೆಲ್ಲ, ಎಲ್ಲ ಅಭಿವೃದ್ಧಿ ಕೆಲಸಗಳು ಈಗ ಒಂದೊಂದೇ ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೇವೆ. ನಾವು ಪಕ್ಷಾಧಾರಿತವಾಗಿ ಮಾಡ್ದಲೇ ಅಥವಾ ಜಾತಿ ಆಧಾರಿತ ಮಾಡ್ದಲೇ ಎಲ್ಲ ಪಕ್ಷದವ್ರನ್ನು, ಎಲ್ಲ ಜನಾಂಗದವ್ರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟುಗೂಡಿ ಅಭಿವೃದ್ಧಿ ಕೆಲಸ ಮಾಡೋ ದೃಷ್ಟಿನಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ಕ್ಷೇತ್ರದ ಜನತೆಗೆ ಮುಂದಿನ ದಿನದಲ್ಲೇ ಅವರಿಗೆ ಒಳ್ಳೆಯ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯೂ ಸಹ ಇನ್ನೆರಡು ವರ್ಷದಲ್ಲಿ ಮಾಡ್ತೇವೆ.
ನಂತರ ಪಂಚಾಯತ್ ಮಟ್ಟದ ಜನಸಂಪರ್ಕ ಸಭೆಯಲ್ಲಿ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ಶಾಸಕರು ಹಾಗೂ ಅಧಿಕಾರಿಗಳ ಮುಂದಿಟ್ಟರು. ಸಮಸ್ಯೆಗಳನ್ನು ಶೀಘ್ರ ಪರಿಹರಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ನಾನು ಹೋಗಿ KE bill ಕೇಳಿದ್ದಕ್ಕೆ ಹೋಗಿ ಸಿದ್ದರಾಮಯ್ಯವ್ರನ್ನ ಕೇಳಿ ಅಂತ ಹೇಳಿದ್ರು. ಸಿದ್ದರಾಮಯ್ಯವ್ರು ಓಟ್ ಕೇಳಕ್ ಬಂದಿದ್ರಾ? ಇಲ್ಲ ಅಲ್ವಾ?
ಈಗ ನಾನೇನು ಹೇಳಿದೆ ನಿಮಗೆ, ನಮ್ಮ 5 ಗ್ಯಾರಂಟಿಗಳಲ್ಲಿ 95% ಬರ್ತಾ ಇದೆ. ಒಂದು 5% ಯಾರಿಗ ತೊಂದರೆ ಆಗುತ್ತೆ. ಈಗ ನೀವು ಪಾಪ ನಿಮ್ಮ ಸಮಸ್ಯೆ ಹೇಳ್ತಿದ್ರಿ, ಈಗ ಸಂಬಂಧಪಟ್ಟ ಇಲಾಖೆಯಲ್ಲಿದ್ದಾರೆ, ಉತ್ತರ ಕೊಡಿಸ್ತೀನಿ. ಈಗ ನಿಮ್ಮ ಮನೆಗೆ ಒಂದೆರಡು ಮನೆಗೆ ಮಾತ್ರ ಆ ಥರ ತೊಂದರೆ ಆಗಿದೆ. ಇಲ್ಲಿ ಉಳಿದಾರ ಮನೆಗೆಲ್ಲ ಒಂದ್ ನಿಮಿಷ, ಉಳಿದಾರ ಮನೆಗೆ ಯಾರ ಮನೆಗೂ ಸಿದ್ದರಾಮಯ್ಯ ಓಟ್ ಕೇಳಕ್ಕೂ ಬಂದಿಲ್ಲ.
ಇಲ್ಲ ಸರ್,
ಸಿದ್ದರಾಮಯ್ಯ ಈಗ ಬಂದು ಸಮಯರ್ಸಕ್ಕೂ ಆಗಲ್ಲ. ಅದು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಸಂಬಂಧಪಟ್ಟ ಚುನಾಯಿತ ಪ್ರತಿನಿಧಿಗಳು ನಾವಿದ್ದೀವಿ, ಬಗೆಹರಿಸ್ಕೊಡ್ತೀವಿ. ಇಲ್ಲಿ ಇರೋರಿಗೆ ಎಲ್ಲರ ಮನೆಗೂ ಕರೆಂಟ್ ಬಿಲ್ ಬರ್ತಾ ಇದೆ ನಮ್ಮ, ಇಲ್ಲ ಅಲ್ವಾ? ಈಗ ನಿಮ್ದು ಒಬ್ಬರದ್ದಾಗಿದೆ, ಇವ್ರ ಪಕ್ಷ ಅವ್ರದ ಹೆಸರನ್ನು ಬರ್ಕೊಂಡು ಈಗಲೇ ಅವರು ಈಗ ವಾಪಸ್ ನೀನು ಹೋಗುವಾಗ ಅವ್ರ ಮನೆಗೆ ಹೋಗಿ ನೀವು ಅರ್ಜಿ ಏನಾದ್ರು ಕೊಟ್ಟಿದ್ದೀರಾ ನಮ್ಮ?
ಅರ್ಜಿ ಕೊಟ್ಟಿದ್ದೆ ಸರ್, ಅದ್ರದ್ದು ಎಂಡೋಸ್ಮೆಂಟ್ ಕೂಡ ನನ್ನ ಹತ್ರ ಇದೆ. ಸೊ ಈಗ ಕೂಡ ಒಂದು ಅರ್ಜಿ ಬರ್ತಿದ್ದೀನಿ.
ಅರ್ಜಿ ಕೊಡಿ ಅಮ್ಮ, ಅದನ್ನ ವಿರೂಪಾಕ್ಷ ನೀನೇ ಪರ್ಸನಲ್ ತಗೊಂಡೋಗಿ ಅಲ್ಲಿ ಸಂಬಂಧಪಟ್ಟವ್ರು ಯಾರಿಗೆ ಯಾಕೆ ಹಂಗಾಗಿದೆ, ಖಾತೆ ಎಲ್ಲ ಇದೆಯಲ್ವಾ ನಿಮ್ದು?
ಇದೆ ಸರ್, ಈಗಲೂ ಬಿಲ್ ಬರ್ತಾ ಇದೆ.
ಈಗಲೂ ಬಿಲ್ ಬರ್ತಾ ಇದೆ ನಿಮಗೆ, ಆ ಬಿಲ್ ಬರ್ತಿರೋದೆಲ್ಲ ಕೊಡಮ್ಮ ಅವರಿಗೆ.
ನಮಗೇನು ಜಾಸ್ತಿ ಬರಲ್ಲ ಸರ್, ಹೈಯೆಸ್ಟ್ ಅಂದ್ರೆ ಒಂದು 150 ರೂಪಾಯಿ
ಎಷ್ಟು ಬಂದ್ರು ಬರಬಾರ್ದಮ್ಮ.
ಅದೇ ನಾವು ಕೇಳ್ತಾರೆ, 1000 ರೂಪಾಯಿ ಕೊಡೋ ಬರೋರಿಗೆ ಜೀರೋ ಬಿಲ್ ಬರ್ತಾ ಇದೆ.
ಈಗ ನಿಮಗೆ ಬರಬಾರ್ದು, ನಿಮಗೆ
ನಮಗೊಂದು 150 ರೂಪಾಯಿ ಕೊಡೋ ಇದು ಬಿಲ್ ಬರೋರಿಗೆ ಜೀರೋ ಬಿಲ್ ಬಂದಿಲ್ಲ ಅಂದ್ರೆ ಏನರ್ಥ?
ಅಲ್ಲಲ್ಲ ನೋಡಿ, ಇದು ನಮ್ಮ ಯೋಜನೆನೇ ಬಡವರಿಗೆ ಸಿಗ್ಬೇಕು ಅಂತ, 1000 ರೂಪಾಯಿ ಅಂತಲ್ಲ, ನಿಮಗೆ ಫಸ್ಟ್ ಸಿಗ್ಬೇಕು. ನಿಮ್ದು ಯಾಕೆ ಆ ಥರ ಏನೋ ತಾಂತ್ರಿಕ ತೊಂದರೆ ಆಗಿರುತ್ತೆ, ಅದನ್ನ ನೀವು ಅರ್ಜಿ ಕೊಡಿ. ನಾವು ವಿರೂಪಾಕ್ಷ ಇಲ್ಲಿ ಇದಾರೆ ಇಂಜಿನಿಯರು, ಇವ್ರಿಗೆ ಹೇಳಿ ನಿಮಗೆ ಬಿಲ್ ಬರ್ದಂಗೆ ಮಾಡಿಸ್ತೀವಿ. ಕೊಡಿ, ಅರ್ಜಿ ಕೊಡಿ.
ಸುದ್ದಿ 18 ಸದಾ ನಿಮ್ಮೊಂದಿಗೆ.